ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಕುರಿ ಡೈಜೆಷನಿಂದು. ಈಗ ಎಲ್ಲರೂ ಕೇಳ್ತಿರ್ತಾರೆ, ಅಣ್ಣ ನಮ್ಮ ಕುರಿ ಲದ್ದಿ ಹಾಕಕತ್ತೈತಿ, ಕಾಳೆಲ್ಲ ಹಂಗೆ ಬರ್ತಾವು, ತಿಂದಿದ್ದು ಏನೋ ಆರೋಗ್ಯ ಆಗಿರಲ್ಲ ಅಂತ. ಅದಕ್ಕೆ ಒಂದು ಎಲೆ ಐತಿ, ಆ ಎಲೆ ತಿನ್ಸಿದ್ರೆ ಕರೆಕ್ಟಾಗಿ ಕುರಿ ಇಕ್ಕಿ ಕಾಳಾಗ್ತೈತಿ. ಇವತ್ತು ನಮ್ಮ ಕುರಿನೂ ಲದ್ದಿ ಹಾಕೈತಿ. ನಾನು ಇವತ್ತು ಯಾವ ಥರ ಟ್ರೀಟ್ಮೆಂಟ್ ಮಾಡ್ತೀನಿ ನೋಡ್ಕೊಂಬರಂ ಬರ್ರಿ. ಫ್ರೆಂಡ್ಸ್, ಇವು ಹಳ್ಳಿ ಎಲೆ ಅಂತ. ಈ ಥರದ ಎಲೆಗಳನ್ನ ಒಂದು ಹತ್ತರಿಂದ ಹದಿನೈದು ಡೈಲಿ ಕೊಡ್ರಿ ಕುರಿಗೆ. ಎರಡು ಇಲ್ಲ ಮೂರು ದಿವಸ ಕೊಡ್ರಿ, ನಾಲ್ಕನೇ ದಿವಸ ಅದೇ ಇಕ್ಕಿ ಕಾಳಾಗ್ತೈತಿ. ಯಾಕೆ ಆ ಥರ ಲದ್ದಿ ಆಗ್ತಾವಂದರೆ ಕುರಿಗೆ ಡೈಜೆಷನ್ ಪ್ರಾಬ್ಲಮ್ ಇರ್ತೈತಿ. ಆ ಥರ ಆದ್ರ ಕಾರಣದಿಂದ ಆ ಥರ ಆಗ್ತೈತಿ ಲದ್ದಿನ. ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಎರಡರಿಂದ ಮೂರು ದಿವಸ ಕೊಡ್ರಿ, ನಾಲ್ಕನೇ ದಿವ್ಸಕ್ಕೆ ಅದೇ ಇಕ್ಕಿ ಕಾಳಾಗ್ತೈತಿ. ಇವತ್ತು ನಮ್ಮ ಕುರಿನ ಲದ್ದಿ ಹಾಕೈತಿ, ನಾವು ಅದಕ್ಕೆ ನಿಮಗೆ ವಿಡಿಯೋ ಮಾಡಿ ತೋರ್ಸಕತ್ತೀವಿ. ನೋಡಿ ಬರ್ರಿ, ನಾವು ಯಾವ ಥರ ಕುರಿ ಕೊಡ್ತೀನಂತ ಈಗ ನೋಡಿರಿ. ನಮ್ಮ ಕುರಿ ಈ ಥರ ಆಕೈತಿ, ಅದ್ರೊಳಗೆ ಕಾಳು ಹುಳ್ಳಿ ಕಾಳು ಹಂಗೆ ಅದಾವು. ನೋಡೋಣ, ಹಳ್ಳಿ ಎಲೆ ಅಂತ ಬರ್ತೈತಿ, ಆ ಎಲೆ ತಿನ್ಸ್ರಣ ದಿವಸ ಡೈಲಿ ಒಂದು ಎರಡು ದಿವಸ ತಿನ್ಸ್ರಣ, ಚೆನ್ನಾಗಿ ಡೈಜೆಷನ್ ಆಕತಿ ಕುರಿಗೆ. ಲದ್ದಿ ಯಾಕೆ ಆಗ್ತೈತಂದ್ರೆ ಕುರಿಗೆ ಡೈಜೆಷನ್ ಪ್ರಾಬ್ಲಮ್ ಇರ್ತೈತಣ್ಣ, ಹಂಗಾಗಿ ಲದ್ದಿ ಆಗ್ತೈತಿ. ನೋಡೋಣ, ಇಲ್ಲದಾವಲ್ಲ ಇವೇ ತಪ್ಪಲ. ಡೈಲಿ ಈ ತಿನ್ಸ್ರಣ, ಎರಡು ದಿವಸ ತಿನ್ಸ್ರಿ ಸಾಕು. ಮೂರನೇ ದಿವ್ಸಕ್ಕೆ ಅದೇ ಇಕ್ಕಿ ಆಗ್ತೈತಿ. ಒಂದೊಂದು ಕುರಿ ತಿಂತಾವು, ಒಂದೊಂದು ಕುರಿ ತಿನ್ನಲ್ಲ. ತುರಿಕ್ರಿ ತಿನ್ಲೇದಕ್ಕೆ ತಿನ್ನೋಕ ಈ ಥರ ಕೊಡ್ರಿ, ತಿಂತಾವು. ಇಷ್ಟೇ ಇವತ್ತಿನ ವಿಡಿಯೋ. ಎಲ್ಲರೂ ಯಾರ್ಯಾರು ಕುರಿ ಲದ್ದಿ ಆಗ್ತಾವು ಈ ಥರ ಮಾಡಿರಿ, ಮೂರು ದಿವಸ ಮಾಡಿರಿ, ನಾಲ್ಕನೇ ದಿವಸ ಇಕ್ಕಿ ಕಾಳು ಆಗ್ತಾವು. ಹಾಕಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ಇನ್ನೊಂದು ಐತಿ ಅದನ್ನ ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಬಾಯ್.